ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ಈವ್ನಿಂಗ್ 5 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಮನೆಯಲ್ಲಿ, ಸ್ವಲ್ಪ ರೆಸ್ಟ್ ಮಾಡಿದೆ. ಹಾಗಾಗಿ ವಿಡಿಯೋ ಎಲ್ಲ ತೆಗಿಯೋಕ್ಕೆ ಆಗಲಿಲ್ಲ. ಕಟ್ಟಿಂಗ್ ಮಾಡಿಸೋದಿತ್ತು ಹುಡುಗರಿಗೆ, ಹಂಗಾಗಿ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಬಂದರು ಹುಡುಗರು. ಹಾಗಾಗಿ ಫುಲ್ ಟಯರ್ಡ್ ಆಗಿತ್ತು ನೋಡ್ರಿ ಫ್ರೆಂಡ್ಸ್. ಹಂಗಾಗಿ ನಾನು ಕ್ಲಿಪ್ಪಿಂಗ್ನ ತೊಗೊಳಕ್ಕೆ ಆಗಲಿಲ್ಲ, ಸಾರಿ ಫ್ರೆಂಡ್ಸ್. ನಾವು ಇವಾಗ ಎಲ್ಲಿ ಹೋಗ್ತಿದ್ವಪ್ಪ ಅಂದ್ರೆ ಬಗೀಚಾಗ ಹೋಗ್ತಾ ಇದ್ದೀವಿ, ಕಿಲ್ಲಾ ಬಗೀಚಾಗ. ನೋಡ್ರಿ, ಇಲ್ಲಿ ಕಿಲ್ಲಾ ಬಗೀಚಾಗ ಬಂದೀವಿ ಈಗ. ನೋಡ್ರಿ ಫ್ರೆಂಡ್ಸ್, ಕಿಲ್ಲಾ ಬಗೀಚ ಒಳಗಡೆ ಬಂದ್ವಿ.
ಇವಾಗ ಆಟ ಆಡೋದು, ಜಾರ್ಕೊಂಡಿ, ಆಮೇಲೆ ಜೋಕಾಲಿ ಎಲ್ಲ ಅದಾವ ನೋಡ್ರಿ, ತಿಂಡಿ.
ಅಲ್ಲಿ ಜೋಕಾಲಿ, ಆಮೇಲೆ ತಿಂಡಿಗಳು, ಜಾರಬಂಡಿ ಎಲ್ಲ ಕೂಡ ಇತ್ತು. ಅಷ್ಟೊಂದೇನು ರಶ್ ಇರಲಿಲ್ಲ ನೋಡು ಫ್ರೆಂಡ್ಸ್, ಸ್ವಲ್ಪ ಅಷ್ಟೇ ರಶ್ ಇತ್ತು.
ನೋಡ್ರಿ ಕಿಲ್ಲಾ ಬಗೀಚ ಎಲ್ಲ.
ಹಾಗಾಗಿ ನಾವು ಫುಲ್ ಎಂಜಾಯ್ ಮಾಡ್ತಾ ಇದ್ವಿ ನೋಡ್ರಿ ಫ್ರೆಂಡ್ಸ್.
ಹಳ್ಳು ಬರ್ರಿ, ಹಳ್ಳು ಬರ್ರಿ, ಹಳ್ಳು ಬರ್ರಿ.
ತಿಂಡಿಗಳೆಲ್ಲ ತಿನ್ಕೊಂಡು ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇದ್ವಿ. ಫುಲ್ ಎಂಜಾಯ್ಮೆಂಟ್ ಅಂತ ಹೇಳ್ಬೋದು. ನಿಜವಾಗ್ಲೂ ಭಾಳ ದಿನ ಆಗಿತ್ತು ನಾವು ಈ ಥರ ಪಾರ್ಕಿಗೆ ಹೋಗಿ.
ದಮ್ಮಿಡ್ರಿ.
ಅಲ್ಲಿ ನಮ್ಮ ಮನೆ ಹತ್ರನೇ ಒಂದು ಪಾರ್ಕ್ ಇತ್ತು, ಅಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ವಿ.
ದಮ್ಮಿಡ್ರಿ, ಅವ್ರದ್ದು ಆಲಿ ಅಂಕ ಅವ್ರದ್ದು ಆಲನ.
ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾರಲ್ಲ, ಅದೇ ಭಾಗ್ಯ ಅಂತ ಹೇಳ್ಬಿಟ್ಟು, ಅವ್ರು ನೋಡಿರಲಿಲ್ಲ ಕಿಲ್ಲಾ ಬಗೀಚ.
ಹಾ, ಹೇಳಿದ್ ಕೇಳ. ನೀ ಬಾ, ನೀ ಬಾ.
ಹಾಗಾಗಿ ಅವರು ನಾವು ಎಲ್ಲರೂ ಹೋದ್ವಿ. ಫುಲ್ ಎಂಜಾಯ್ಮೆಂಟ್ ಆಯಿತು. ಮಕ್ಳಿಗೂ ತುಂಬ ಖುಷಿ ಆಯಿತು. ಮಕ್ಕಳನ್ನೂ ಜಾಸ್ತಿ ದಿನ ಎಲ್ಲಿ ಯಾವಾಗಲೂ ಕರ್ಕೊಂಡು ಹೋಗೋಲ್ಲ ನಾವು.
ಹಾ, ಕಣ್ಣು ಉಗ್ಗದಿಯಾರ ಅವ್ರು.
ಗಡ್ಡಿ ಜಾತ್ರೆ ಬಿಟ್ಟು ಇದೇ ಬರ್ತಾ ಇರೋದು ನೋಡ್ರಿ.
ಹಾ, ಬಾ. ಅಪ್ಪು, ನೀ ಚಪ್ಪಲ್ ಎದಕ್ ಹಾಕ್ತಿ
ಎಲ್ಲಿಗೂ ಹೋಗೋಕ್ಕಾಗಲ್ಲ, ಯಾಕಂದರೆ ಕೆಲಸ ಮನೆ ಕೆಲಸ ಮನೆ ಅಷ್ಟೇ ಮಾಡ್ತಾರೆ ನಮ್ಮ ಯಜಮಾನ್ರು.
ಅರ್ಬಿ ಎಲ್ಲ ಘಾನ್ ಮಾಡ್ತಾವ ಅಂತ ಹೇಳಿ ಅದಕ್ಕೆ ಹೊಸ ಹಾಕ ಬಂದಿಲ್ಲ.
ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಹೋಗ್ತಾರೆ, ಬಟ್ ಟೈಮ್ ಇರಲ್ಲ ಅಷ್ಟೇ ನೋಡಿ ಫ್ರೆಂಡ್ಸ್.
ಬರ್ರಿ.
ಹಂಗಾಗಿ ನಾವು ಇವತ್ತು ಬುಧವಾರ ರಜೆ ಇತ್ತು ಅಂತ ಹೇಳ್ಬಿಟ್ಟು ಕಿಲ್ಲಾ ಬಗೀಚಾಗ ಬಂದಿದ್ವಿ.
ಏ ಬಾ, ಏನಾಗಲ್ಲ, ಪಪ್ಪ ಹಿಡಿತಾರ ಬಾ ನೀ ಪಪ್ಪ. ಇಲ್ಲಿ ಮಾಮ ಹಿಡಿತಾರ ಬಾ.
ಫುಲ್ ಎಂಜಾಯ್ಮೆಂಟ್ ಆಯಿತು.
ಈಕಿ ಈಕಿಗೆ ಅಲ್ಲಿ ಆಡ್ಸೋರು.
ನಾನಂತೂ ಫುಲ್ ಎಂಜಾಯ್ ಮಾಡಿದೆ, ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡಿದ್ರು.
ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ ನಾವು ಬಂದಿದ್ದು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು ಜಾರಬಂಡಿಯಲ್ಲಿ. ಆಮೇಲೆ ನಾನು ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡೆ. ನಮ್ಮ ಪ್ರತೀಕು ಭಯ ಆಗ್ತಾ ಇತ್ತು, ಅವನು ಇಳಿತಾ ಇರಲಿಲ್ಲ. ಫಸ್ಟ್ ಟೈಮ್ ಆಡ್ದ, ಈ ಕಡೆ ಬಂದ ಆಡ ಅಂದರೆ ಅವನಿಗೆ ಭಯ ಆಗ್ತಿತ್ತು. ಇಳಿ ಇಳಿ ಅಂತ ಇದ್ರು ಅವ್ರ ಪಪ್ಪ, ಇಳಿತಿರ್ಲಿಲ್ಲ ಅವನು, ಅವನಿಗೆ ಭಯ ಆಗ್ತಿತ್ತು. ಆಮೇಲೆ ವಾಪಸ್ ಬಂದ ನೋಡ್ರಿ ನೀವೇ ಈಗ.
ಇನ್ನಾಗ ಇಳ್ದಿದ್ದೆ ನಾವು ಬಾ ಇನ್ನಾಗ ಆಡೇನ. ಆಕಲೆ ಹಾಡ್ರಿ ಇನ್ನ ಜರ ಚೌರ್ಯ ಚಲೋ ಅಡಿ ಚಲೋ ಅಡಿಯಪ್ಪ ಬ್ಯೂಟಿ ಒತ್ತಿಡಿ ಅಮ್ಮ. ಹಾ, ಮಾಡ್ಬಾರ್ದು, ಚಲೋ ಇಡಿಯಮ್ಮ. ಹಾ ಹಾ ಅದು ಮುರ್ದು. ಹಾ, ಚಲೋ ಹಿಡಿಯಲ್ಲ ಶೌರ್ಯ. ಏ, ಚಲೋ ಇಲ್ಲ ಬಾಪು. ನೋಡಿ ಫ್ರೆಂಡ್ಸ್, ಜಾರಬಂಡಿ ಆಯ್ತು, ಎಲ್ಲ ಆಯ್ತು. ಇವಾಗ ಇದು ಜೋಕಾಲಿ ಆಡ್ಲತ್ತಿದ್ವಿ ನೋಡಿ. ನೋಡಗ ನಿಂದ್ರಲ್ಲ. ಏಯ್ ರೀ ಎರಡು ತಂಗಿ. ಹಾಯ್ ಮಾಡಿಲಿ ಚಿನ್ನಿ ಮಹಾ. ಆಕೆ ಹಂಗ ನೋಡ್ತಾಳಕಿ, ಹಾಯ್ ಮಾಡಂದ್ರ ನೋಡ್ತಾಳಕಿ. ಇಲ್ಲ ನೋಡಿಲಿ, ಇಲ್ಲಿ ಇಲ್ಲಿ ಹಾಕಲೆ. कोण पडले? इथं. ಬೀಳುತ್ತೆ, ಭಯ ಆಗ್ತದೆ. ನೋಡಿ ಫ್ರೆಂಡ್ಸ್, ತಿಂಡಿ ತಗೊಂಡಿದ್ವಿ, ಕುರ್ಕುರೆ, ಇದೇನು ಪಾಪ್ಗಾನ್ ಅಲ್ಲ ಅಲ್ಲ ಪಾಪ್ಕಾರ್ನ್ ಎಲ್ಲ ತಗೊಂಡಿದ್ವಿ, ತಿಂತಾ ಇದಾರೆ ನೋಡ್ರಿ. ತಂಗಿ, ಹಾಯ್ ಮಾಡು. ಹಾಯ್.
ಹಾ, ಮಾಡು. ಹಾಯ್ ಮಾಡು. ಹಾಯ್.
ದಮ್ ನಿಂಗೆ ಇದು ಟೋಪನ್ ಕೊಡ್ತದ.
ಇದು ನಮ್ದು ಚಾರ್ ಹುತಾತ್ಮ ಏನ್ರಿ?
ಜೂಮ್. ಇದು ಚಾರ್ ಹೋತು ಸೋಲಾಪುರದ ಚಾರ್ ಹೋತು ಹುತಾತ್ಮರ ಹಾರ.
ಹುತಾತ್ಮರ ಹಾರ. ಇವರು
ಅಹಿಲ್ಯಾಬಾಯಿ ಹೋಳ್ಕರ್ ಇದ್ರಿ.
ಬರ್ತಿರ್ತಾರಲ್ಲ. ಇಲ್ಲಿ ಸಣ್ಣದ ಗಾಡಿ ಜಾತ್ರೆ ಬಂದೀವಿ ನೋಡ್ರಿ. ಪಾರ್ಕಿಗೆ ಬಂದೀವಿ. ಪಾರ್ಕ್, ಸಣ್ಣದ ಪಾರ್ಕಿಂಗ್. ಏನದ ಹೇಳ್ರಿ.
ಇದು ನೋಡ್ರಿ ಫ್ರೆಂಡ್ಸ್, ಅಹಿಲ್ಯಾದೇವಿ ಹೋಳ್ಕರ್ದು ಇದು ಅದ ಮೂರ್ತಿ. ಮತ್ತೆ ಈ ಕಡೆ ಅಂದ್ರೆ ಚಾರ್ ಸೋಲಾಪುರದು ಚಾರ್ ಹುತಾತ್ಮ ಇವರು.
ಭಾರಿ ಮಾಡ್ಯಾರ ನೋಡಿ. 5:30.
ಆಮೇಲೆ ಇಲ್ಲಿ ಸಣ್ಣದೊಂದು ಪಾರ್ಕ್ ಇದೆ, ಗಡ್ಡಿ ಜಾತ್ರೆ ಅಂದರೆ ಚಿಕ್ಕ ಗಡ್ಡಿ ಜಾತ್ರೆ ಇದೆ. ಅಲ್ಲಿ ಎಲ್ಲ ಆಟ ಸಾಮಾನು ಎಲ್ಲ ಇರುತ್ತವೆ. ಹಾಗಾಗಿ ಶೌರ್ಯ ಆಮೇಲೆ ಚಿನ್ನಿ ಬಂಗಾರಿ ಸ್ಕೂಟಿಯಲ್ಲಿ ಕೂತ್ಕೊಂಡಿದ್ರು. ಸ್ಕೂಟಿ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿತ್ತು ಸ್ಕೂಟಿ, ನಂಗೆ ತುಂಬ ಇಷ್ಟ ಆಯಿತು.
ವಿಕ್ರಾಂತ್ ಆಮೇಲೆ ಪ್ರತೀಕ್ ಕೂತಾರ ನೋಡ್ರಿ.
ಅದಾದಮೇಲೆ ವಿಕ್ರಾಂತು ಆಮೇಲೆ ಪ್ರತೀಕ್ ಕುತ್ಕೊಂಡಿದ್ರು ನೋಡ್ರಿ ಫ್ರೆಂಡ್ಸ, ನೋಡ್ತಾ ಇರ್ಬೋದು ನೀವು.
ಆಗ ಈಕಿ ಹೇಗಾಕಿ ಊರ್ ಮುಂದ್ ಕೂತಿಲ್ಲಲ್ಲ.
ಸ್ಕೂಟಿ ಅಂತೂ ಸೂಪರಾಗಿತ್ತು, ಗಾಡಿನೂ ಸೂಪರಾಗಿತ್ತು. ಇವಾಗ ನೋಡ್ರಿ ಚಿನ್ನಿ ಬಂಗಾರಿ ಹೊಂಟಾಳ ನೋಡ್ರಿ, ಆಗ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾಳೆ ನೋಡ್ರಿ ಅವಳು, ಇಳಿತಾನೇ ಇರಲಿಲ್ಲ ಅವಳು.
ಏ ಗೋಪಿ,
ತುಂಬ ಚೆನ್ನಾಗಿತ್ತು ಸ್ಕೂಟಿ ಅಂತೂ.
ಪ್ರತೀಕ್ ಆಮೇಲೆ ವಿಕ್ರಾಂತ್ ಇಬ್ರು ಹೊಂಟ್ರ ನೋಡ್ರಿ.
ಇವಾಗ ನೋಡ್ರಿ ಪ್ರತೀಕು ಆಮೇಲೆ ವಿಕ್ರಾಂತ್ ಇಬ್ಬರು ಕೂಡ ಬಂದಿದ್ದಾರೆ ನೋಡ್ರಿ, ಹೊಂಟಾರ ನೋಡ್ರಿ ಅವರಿಬ್ಬರು.
ಆಗ ಏ ಹಾಯ್ ಮಾಡ್ರಿ ಇಲ್ಲಿ.
ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳಂತೂ, ಮಕ್ಕಳಿಗೆ ತುಂಬ ಖುಷಿ ಆಯಿತು. ಇವಾಗ ನಾವು ಎಲ್ಲಿ ಬಂದಿದ್ದೀವಪ್ಪ ಅಂದರೆ ತಿಂಡಿ ತಿನ್ನೋಕೆ ಬಂದೀವಿ. ಗೋಬಿ ಮಂಚೂರಿ ಆಮೇಲೆ ನೂಡಲ್ಸು ಪಾವ್ ಬಜ್ಜಿ ಎಲ್ಲ ತೊಗೊಂಡ್ವಿ ನಾವು. ನೋಡ್ರಿ ಫ್ರೆಂಡ್ಸ, ಪಾವ್ ಬಜ್ಜಿ ಸೂಪರಾಗಿತ್ತು, ತಿಂದ್ವಿ, ಮಸ್ತಾಗಿತ್ತು ನೋಡ್ರಿ ಫ್ರೆಂಡ್ಸ ನಿಜವಾಗ್ಲೂ. ನಮ್ಮ ಚಿನ್ನಿ ಬಂಗಾರ ನೋಡ್ರಿ ಲಾಸ್ಟಿಗೆ ಸಾಸ್ ಇರುತ್ತಲ್ವಿ, ಸಾಸ್ ತಿಂತಾಯಿದ್ಲು.
ಸಾಸ್ ತೆಗಿತಾಳ, ಸಾಸ್ ಅಲ್ಲಮ್ಮ.
ತುಂಬ ಎಂಜಾಯ್ಮೆಂಟ್ ಆಯಿತು ನೋಡ್ರಿ.
ಇಲ್ಲಿ ಸುಗಂಧಿ ದೂದ್ ಕುಡ್ಲಿಕ್ ಬಂದೀವಿ ನೋಡ್ರಿ ನಾವ್ ಈಗ.
ಅದಾದಮೇಲೆ ನಾವು ಇವಾಗ ಹಾಲು ಅಂದರೆ ಹಾಲು ಕುಡಿಯೋಕೆ ಬಂದಿದ್ವಿ, ಬೇಕ್ರಿಯಲ್ಲಿ ಹಾಲು ಕುಡಿಯೋಕೆ ಬಂದಿದ್ವಿ ನೋಡ್ರಿ ಫ್ರೆಂಡ್ಸ.
ನೋಡಿ ಫ್ರೆಂಡ್ಸ್, ಇವಾಗ ತಾನೇ ಬಂದೀವಿ. ಬಂದಿದ ತಕ್ಷಣ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಆಮೇಲೆ ಮತ್ತೆ ಇವಾಗ ನಾನು ಯಾವ ಥರ ಮಾಡ್ತೀನಿ, ನನ್ನ ಮಗಳು ಆ ಥರನೇ ಮಾಡ್ತಿದ್ದಾಳೆ ನೋಡ್ರಿ. ಆಗ ಇವಾಗ ತಾನೇ ಬಂದಿದ್ದೀವಿ ಫ್ರೆಂಡ್ಸ್, ಫುಲ್ ಎಂಜಾಯ್ ಮಾಡಿದ್ವಿ ನೋಡಿ friends. After long long time ನಾವು ಹೋಗಿದ್ದು ಹೊರಗಡೆ, ಹೋಗೋಕ್ಕೆ ಆಗಲಿಲ್ಲ. ಇವಾಗ ನೋಡ್ರಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ನನ್ನ ಜೀವನದಲ್ಲಿ ತುಂಬ ಮುಖ್ಯ ಆಗಿರುತ್ತೆ. Thank you, I love you, bye.